ಇಡಿ ಯಾಕೆ ಬಂದಿದೆ ಅಂದ್ರೆ ಬೇನಾಮಿ ಬಂದ ತಕ್ಷಣ ಇಡಿ ನ್ಯಾಚುರಲ್ ಬಂದ್ಬಿಡ್ತದೆ. ಎಲ್ಲೆಲ್ಲಿ ಬೇ ಇದೆಲ್ಲ ಹೋಯ್ತಲ್ಲ, ಎಲ್ಲಿಗೆ ಹೋಯ್ತು? ವೈನ್ ಸ್ಟೋರ್ಗೆ ಹೋಯ್ತು, ಚಿನ್ನದ ಅಂಗಡಿಗೆ ಹೋಯ್ತು, ಪೆಟ್ರೋಲ್ ಬಂಕ್ಗೆ ಹೋಯ್ತು. ಅಲ್ಲಿಂದ ಚೆಕ್ಗಳೆಲ್ಲ ಕ್ಲಿಯರ್ ಆಗಿ ಚೆಕ್ ಕ್ಲಿಯರ್ ಆಗಿ ಅಲ್ಲಿಂದ ಬ್ಲ್ಯಾಕ್ ಆಗಿ ಹೊರಟೋಯ್ತು. ಎಲ್ಲಿಗೆ? ಬಳ್ಳಾರಿಗೆ ಹೋಯ್ತು ಅಂತ ಇವಾಗ ಕೋರ್ಟಲ್ಲಿ ಹಾಕಿದ್ದಾರೆ ಇಡಿ ಅವರು, ಬಳ್ಳಾರಿ ಕಡೆ ಹೋಯ್ತು ಅಂತ. ಅಲ್ಲಿಗೆ ಬಂತಲ್ಲ, ಅಲ್ಲಿಗೆ ಬೇನಾಮಿ ಬೇನಾಮಿ ಬಂದ ತಕ್ಷಣ ನ್ಯಾಚುರಲ್ ಆಗಿ ಇಡಿ ಬಂದೇ ಬರ್ತಾರೆ ಅವರು. ನಾವು ಬೇಕು ಅಂದ್ರು ಬೇಡ ಅಂತ ಬರ್ತಾರೆ. ಆದ್ರೆ ಇದು ಎಸ್ ಐ ಟಿ ನೀವು ನೇಮಕ ಮಾಡಿರೋದು, ನೀವು ನೇಮಕ ಮಾಡಿರೋದು ಎಸ್ ಐ ಟಿ. ಈಗಾಗಲೇ ಸಿ ಬಿ ಐನವರು ನ್ಯಾಚುರಲ್ ಆಗಿ ಕೇಸನ್ನ ಫೈಲ್ ಮಾಡಿದ್ದಾರೆ. I P C one twenty B, I P C four nought nine, I P C four twenty, I P C four sixty seven, I P C four sixty eight, thirteen two, R W thirteen one A. ಇದು C B I charge sheet, ಇದು ಎಫ್ ಐ ಆರ್ ಆಗಿರೋದು ಅಧ್ಯಕ್ಷರೇ. ಇದನ್ನು ಕೊಡ್ತೀನಿ, ನೀವು ನೋಡಿ. ಆಗ್ಬಿಟ್ಟಿದೆ ಈಗ ಆಲ್ರೆಡಿ, ಅವ್ರು ಮಾಡ್ತಾ ಇದ್ದಾರೆ ತನಿಖೆ. ನಿಮ್ಮ ಎಸ್ ಐ ಟಿ ಏನ್ ಮಾಡ್ತತೆ ಇಲ್ಲಿ? ಅಂದ್ರೆ ನೀವು ತಾರತಮ್ಯ ಮಾಡಿದ್ದೀರಾ ಅಂತ ಈಗಾಗಲೇ ನಾನು ಹೇಳಿದ್ದೀನಿ, ತಾರತಮ್ಯ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳಿದ್ದೀನಿ ನಾನು ಈಗಾಗಲೇ. ಆದ್ರಿಂದ ಕಾನೂನಾತ್ಮಕವಾಗಿ ಇವತ್ತು ಸಿ ಬಿ ಐ ಮತ್ತು ಇ ಡಿ ಕಾನೂನಾತ್ಮಕವಾಗಿ ಬಂದು ಅವ್ರಿಗೆ ನ್ಯಾಚುರಲ್ ಆಗಿ ಕಾನೂನು ಪ್ರಕಾರ ಇರುವಂತ ಅಧಿಕಾರವನ್ನ ಬಳಸಿ ಅವ್ರು ಬಂದಿದ್ದಾರೆ. ಇವ್ರು ಎಸ್ ಐ ಟಿನ ಇದನ್ನ ಮುಚ್ಚಾಕಕ್ ಮಾಡಿದಾರ? ಹಾಗಾದ್ರೆ ರೇವಣ್ಣವ್ರಿಗೊಂದು ಕಾನೂನು, ಬೇರೆಯವ್ರಿಗೊಂದು ಕಾನೂನು.
ಸನ್ಮಾನ್ಯ ವಿರೋಧ ಪಕ್ಷದ ನಾಯಕರೇ,
ರೇವಣ್ಣವ್ರು ಎರಡೇ ದಿನಕ್ಕೆ ಬಂಧಿಸ್ಬೋದು,
ಮಾನ್ಯ
ಸನ್ಮಾನ್ಯ ವಿರೋಧ
ಹಾಗಾದ್ರೆ
ಸಭಾಧ್ಯಕ್ಷರೇ, ಅಲ್ಲ ಸರ್, ಒಂದ್ ನಿಮಿಷ ದಯಮಾಡಿ ಈಲ್ಡ್ ಆಗ್ಬೇಕು ಸರ್.
ಪಕ್ಷದ ನಾಯಕರೇ, ಸರ್ ಸರ್ ಒಂದ್ ನಿಮ್ ಒಂದೇ ನಿಮಿಷ ಸರ್. ಈ ಪ್ರಕರಣ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆನಾ ಅಂತ ನಿಮ್ಮ ಪ್ರಕಾರ?
ಈಗ ರೇ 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 ಪನ್ನಣ್ಣರೇ, ನಮ್
ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ ಅಂತ ನೀವು ಪದೇ ಪದೇ ತುಲನೆ ಮಾಡ್ತಾ ಇದ್ದೀರಿ.
ಈಗ ಈಗ
ಹಾಗಾದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣದಿಂದ ಕಡಿಮೆನಾ? ಮಹಿಳೆಯರ ಮಾನ ಹರಾಜು ಆಗಿರ್ತಕ್ಕಂಥದ್ದು ನಮ್ ಯಾರಿಗೂ ಚಿಂತನೆ ಆಗ್ಬಾರ್ದಾ? ಕಾನೂನು ಅದರ ಪರವಾಗಿ ಕೆಲಸ ಮಾಡಬಾರ್ದಾ?
ಈಗ
ಎಸ್ ಐ ಟಿ ಕೆಲಸ ಮಾಡಬಾರ್ದಾ? ಅಂದ್ರೆ ಮಹಿಳೆಯರ ಮಾನ ಏನು,
ಈಗ
ಕೊಡಿ ಕೊಡಿ ಅಂತ
ಮಹಿಳೆಯರ ಮಾನ ಬಗ್ಗೆ ಯಾರು ಅಲ್ಲ, ನೀವು ಪದೇ ಪದೇ ಹೇಳ್ತಾ ಇದ್ದೀರಿ ರೇವಣ್ಣ ಅವ್ರಿಗೂ ಒಂದ್ ಕಾನೂನು, ಇಲ್ಲಿಗೆ ಒಂದ್ ಕಾನೂನು ಅಂದ್ರೆ.
ಏ ಒಂದ್ ನಿಮಿಷ ಇರಿ. ಈಗ
ಆದ್ರೆ ರೇವಣ್ಣ ಅವ್ರ ಪ್ರಕರಣ ಈ ಪ್ರಕರಣಕ್ಕಿಂತ ಕಡಿಮೆ.
ಹಿಂದೆ ಅವ್ರು ಕೊಡಿ ಅಂತ ಹೇಳ್ತಾರೆ.
ರೇವಣ್ಣ ಅವ್ರ ಪ್ರಕರಣ ಬಹಳ ಸೀರಿಯಸ್ ಆಗಿ ಏನಿಲ್ಲ.
ನೂರೆಂಟು
ಈಗ ಒಂದ್ ನಿಮಿಷ ಒಂದ್ ನಿಮಿಷ ರೀ.
ನೂರಾರು ಮಹಿಳೆಯರ ಜೊತೆಗೆ ಏನ್ ಆಗಿದೆಯಲ್ಲ ಅದು ಯಾರು ಕೂಡ ಸೀರಿಯಸ್ ಆಗಿ ತಗೋಬಾರ್ದು ಅಂತ
ರೇ
ಅಧ್ಯಕ್ಷರೇ,
ಹೇಳಕ್ ಬಯಸ್ತಾ ಇದ್ದೀರಾ?
ರೇ
ಆಯ್ತು ಆಯ್ತು ಆಯ್ತು
ನಿನ್ನೆ
ಏನ್ ಬಯಸ್ತಾ ಇದ್ದೀರಾ
ಆಯ್ತು,
ಡಿ ಸಿ ಎಂ ಇಂದ ಹಿಡಿದು ಇವತ್ತು ಪೊನ್ನಣ್ಣವರಿಂದ ಹಿಡಿದು
ಅಂತ ಇಲ್ಲ, ನೀವು ಹೋಲಿಸ್ತಾ ಇದೀರಲ್ಲ,
ಮುಗಿಸ್ರಿ.
ಇವರೆಲ್ಲರೂ ಸಮರ್ಥನೆ ಮಾಡ್ಕೊಂತ ಇದ್ದಾರೆ.
ಪದೇ ಪದೇ ಹೋಲಿಸ್ತಾ ಇದೀರಲ್ಲ,
ಈಗ
ಈ ಈ ಹಗರಣ ಕಮ್ಮಿದು ಅಂತ
ಇಲ್ಲ ನೀವೇ ಹೋಲಿಸ್ತಾ ಇದೀರಲ್ಲ.
ಈಗ
ಆಯ್ತು ಆಯ್ತು,
ಅಲ್ಲಲ್ಲ,
ಒಂದ್ ನಿಮಿಷ
ಹೇಳಿದಿರಲ್ಲ,
ಅರ್ಥ
ವಿರೋಧ ಪಕ್ಷದ ನಾಯಕರು
ಮುಗಿಸ್
ಆಯ್ತಿಲ್ಲ.
ಹೋಲಿಸಿರೋದು,
ಮುಗಿಸ್ರಿ, ಮುಗಿಸ್
ರೇ ರೇ ಪನ್ನಣ್ಣರೇ,
ನಾವಲ್ಲ, ನಾವಲ್ಲ ಸ್ವಾಮಿ. ವಿರೋಧ
ಕುತ್ಕೊಳ್ರಿ.
ರೇ ಈಗ ಸರಿಯಪ್ಪ.
ಪಕ್ಷದ ನಾಯಕರು ಕಂಪೇರ್ ಮಾಡ್ತಾ ಇದಾರಲ್ಲ,
ಮಾನ್ಯ
ರೇ ಈಗ
ನೀವು ಕಂಪೇರ್ ಮಾಡಿರೋದು
ಮಾನ್ಯ ಶಾಸಕರೇ,
ಅಲ್ಲ ಅಲ್ಲ ಅಲ್ಲ
ಈಗ
ಕುತ್ಕೊಳ್ರಿ, ತಾವ್
ಅಧ್ಯಕ್ಷರೇ,
ಅಲ್ಲ ಸರ್.
ಕುತ್ಕೊಳ್ರಿ ಹೇಳಿದ್ರೆ.
ಒಂದ್ ಬಾರಿ
ಇಲ್ಲ ಅವ್ರು ಹೇಳೋದು ಸರಿ
ಅಲ್ಲ, ಅವ್ರು
ಇಲ್ಲ, ಎರಡ್ ಬಾರಿ ಇಲ್ಲ,
ಇದೆ ಅಧ್ಯಕ್ಷರೇ.
ಮಾತಾಡ್ತಾ ಇದಾರೆ.
ರೇ
ಹತ್ತು ಬಾರಿ ವಿರೋಧ ಪಕ್ಷದ ನಾಯಕರು ರೇವಣ್ಣ ಅವ್ರ ಪ್ರಕರಣ ಮತ್ತೆ ಈ
ಅಲ್ಲ
ರೇ ಒಂದ್ ನಿಮಿಷ ರೇ ಪನ್ನಣ್ಣರೇ, ರೇ
ಪ್ರಕರಣಕ್ಕೆ ಕಂಪೇರ್ ಮಾಡ್ಕೊಂಡು ಮಾತನಾಡ್ತಾ ಇದ್ದಾರೆ. ಅದಕ್ಕೆ ಹೇಳಕ್ ಬಯಸ್ತಾ ಇದ್ದೀನಿ ನಾನು, ಅದು ಜಾಸ್ತಿ ಇದು ಜಾಸ್ತಿ ಅಂತ
ಎಸ್ I T ಹೆಂಗ್ ಕೆಲಸ ಮಾಡುತ್ತೆ ಅಂತ ಹೇಳ್ತಾ ಇದ್ದಾರೆ
ರೇ
ನಾನು ಹೇಳಕ್ ಹೊರಟಿಲ್ಲ.
ಅಧ್ಯಕ್ಷ.
ಈಗ
ಎಸ್ I T ಹೆಂಗ್
ಅವ್ರು
ಈಗ
ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ.
ಹೇಳಿದ್ದಕ್ಕೆ ನಾನು ನಾನು
ಮತ್ತೆ ಅದಕ್ಕೆ ಯಾಕೆ?
ನಾರಾಯಣ ಸ್ವಾಮಿಯವರ
ಪ್ರಶ್ನೆ ಕೇಳ್ತಾ ಇದ್ದೀನಿ.
ಕುತ್ಕೊಳ್ರಿ, ಅವ್ರು ಮಾತಾಡ್ಲಿ.
ಪ್ರಶ್ನೆ ಕೇಳ್ತಾ ಇದ್ದೀನಿ ಅಷ್ಟೇ,
ಮಾತಾಡಂದ್ರೆ ಬೇಗ ಮಾತಾಡು.
ಕುತ್ ಇಬ್ರು ಕೂತ್ ಕುತ್ಕೊಳ್ರಿ, ಹೇಳಿದ್ರಲ್ಲ ಮುತ್ಕೊಳ್ರಿ.
ಪ್ರಶ್ನೆ.
ಈಗ ಮಾನ್ಯ ಒಂದು ನಿಮಿಷ ಇವ್ರೆ, ಏ ಈಲ್ಡ್ ಆಗ್ಬೇಕ್ರಿ. ಅಲ್ಲ, ಆಯ್ತಾಯ್ತು
ಇಡೀ ಪ್ರಪಂಚಕ್ಕೆ ಮುಜುಗರ ಆಯ್ತು ಪ್ರಕರಣ.
ಆಯ್ತು
ಇಂಜಿನ್
ಕರ್ನಾಟಕದ ಮಾನ ಹಾಳಾಗೋಯ್ತು ಇಲ್ಲಿ.
ಸರ್, ನೀವು
ಆ ಲೆಕ್ಕಕ್ಕಿಲ್ಲ ನಿಮ್ಗೆ.
ಈಗ ಏ ಆಯ್ತು.
ರೇವಣ್ಣರ ಅಲ್ರಿ,
ಈಗ ಮ- ಮಾನ್ಯ
ಅವ್ರು ಮಾತ್ರ ಪ್ರಕರಣ ಕಡಿಮೆ, ಇನ್ನು ದೊಡ್ಡದು ತೋರಿಸ್ತಾರೆ.
ಅಲ್ಲ
ಅಧ್ಯಕ್ಷ,
ಕಾರಣ ಅದು
ನಾರಾಯಣ ಸ್ವಾಮಿ ಕೂತ್ಕೊಳ್ರಿ, ಅಲ್ಲ ಕೂತ್ಕೊಳ್ರಿ, ಎರಡ್ ನಿಮಿಷ ಕೂತ್ಕೊ.
ನಿಮ್ಮದೆಲ್ಲ ಶ್ರೀರಾಮಚಂದ್ರರು, ನಿಮ್ಮದೆಲ್ಲ ಶ್ರೀರಾಮಚಂದ್ರರು. ನಿನ್ನ
ಹಾ,
ಈಗ ಏ ಒಂದ್ ಸ್ವಲ್ಪ ಇರ್ರಿ, ಆಯ್ತು.
ಅಲ್ಲ, ಈಗ ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ
ನೀವು ನಾಚಿಕೆ ಆಗ್ಬೇಕು.
ಅಲ್ಲ, ನನಗೆ ಮಾತಾಡಕ್ಕೆ ಏ ಒಂದ್ ಸ್ವಲ್ಪ ಇರ್ರಿ, ಏ ಇರ್ರಿ, ನನಗೆ ಗೊತ್ತಿದೆ ನಿಮ್ ಬಂಡವಾಳ ಏನು ಅಂತ.
ಇದಾರ, ಅವ್ರು ಅದನ್ನ ಆಧರಿಸಿ ಹೇಳಿದ್ರು ರೇವಣ್ಣ ಅವ್ರ. ಅಲ್ರಿ,
ಇರ್ರಿ, ನಾನು ಮಾತಾಡ್ತೀನಿ.
ಅಲ್ಲಲ್ಲ, ಈಗ ಅವ್ರು ಮಾತಾಡ್ತಾ ಇದಾರ,
ಈಗ ಮಾನ್ಯ ಸಭಾಧ್ಯಕ್ಷ, ಇಲ್ಲ ಮಾನ್ಯ
ಅಧ್ಯಕ್ಷರೇ,
ಅವರೇ ಕಂಪೇರ್ ಮಾಡ್ತಾರೆ.
ಸಭಾಧ್ಯಕ್ಷ, ನನ್ನ
ಅವ್ರು
ತರ್ಬೋದು, ಹೆಣ್ಣಿನ ಮಾನ ವಾಪಸ್ ತರ್ತಾರ?
ಹೆಸರು ಹೇಳಿದ್ಮೇಲೆ ನನಗೆ
ಅಲ್ಲ, ಅವ್ರು ಏನು ಈಗ
ಅವ್ರು ಮಾತಾಡ್ತಾ ಇದಾರೆ,
ಕ್ಲಾರಿಫಿಕೇಶನ್ ಕೊಡಕ್ ಬೇಕು.
ನೋಡಿ ಕೇಳಿ ಅಧ್ಯಕ್ಷರೇ, ಹಣ ಹೋಗಿದೆ, ಹಣ ಬರುತ್ತೆ, ಮಾನ ಬರುತ್ತಾ?
ಏಯ್ ಆಯ್ತು, ಕೂತ್ಕೊಳ್ರಿ, ಆಯ್ತು ಇರಿ,
ತರ್ತಾರ ಮಾನ ವಾಪಸ್ ಇವರು?
ಅದ್ರ ಬಗ್ಗೆನೂ ತನಿಖೆ ನಡೀತಾ ಇದೆ.
ಇಡೀ ಭಾರತ ದೇಶದ ಕರ್ನಾಟಕದ ಮಾನ
ಹೌದ್ರಿ ಸರ್,
ಅದ
ಹೋಯ್ತು, ತರ್ತಾರ ಮಾನ
ಇವ್ರ ಇವ್ರ ಮಂತ್ರಿ ಚೇಂಬರ್ ಒಳಗೆ
ಯಾವ್ದು ಹೋಗ್ಯದ್ರಿ ಮಾನ?
ನಾರಾಯಣ ಸ್ವಾಮಿ ಅವರೇ,
ಚೇಂಬರ್ ಒಳಗೆ
ನನಗೆ ಯಾವತ್ತು
ಈಗ
ಏನ್ ಮಾಡಿದ್ರು
ಕೇಳಿದ್ರಿ?
ನೀವು ಅದನ್ನ ದಾರಿ ತಪ್ಪಿಸ್ಬೇಡ್ರಿ,
ಗೊತ್ತಿದೆ. ಬ್ಲೂ
ನಿಮ್ಮ ಹತ್ರ ಏನು ಅರ್ಜಿ
ಕುತ್ಕೊಳ್ರಿ.
ಫಿಲ್ಮ್
ಏ ಸುಮ್ಮನೆ
ಕೊಟ್ಟಾರ ಮಾನ?
ಟಿವಿನಲ್ಲಿ ಎಷ್ಟು
ಕೂತ್ಕೊಳ್ರಿ,
ಮಾನ ಹೋಗಿಂದ ಅರ್ಜಿ
ನಾರಾಯಣ
ದಿವಸ ಓಡ್ತು,
ಕೊಟ್ಟವ್ರೆ
ಸ್ವಾಮಿ ಅವರೇ,
ಸ್ವಲ್ಪ
ನಿಮ್ಗೆ?
ಅದ್ರ ಬಗ್ಗೆ
ಕೂತ್ಕೊಳ್ರಿ.
ಯಾರು
ಮಾತಾಡ್ಲಿಲ್ಲ ಇವರು.
ಅಲ್ಲಲ್ಲ,
ಕೊಟ್ಟಿದ್ದಾರೆ ನಿಮ್ಗೆ ಮಾನ
ಏ
ಈಗ
ಹೋಗಿದೆ ಅಂತ?
ಇವ್ರ ಮಂತ್ರಿ
ಅರ್ಜಿ ಕೊಟ್ಟಾರ
ಮಾತಾಡ್ತಾ ಇದಾರೆ,
ಚೇಂಬರ್ ಒಳಗೆ ಏನ್ ಮಾಡಿದ್ರು ಅಂತ
ಸ್ಪೀಕರ್ ಸಾಹೇಬ್ರಿಗೆ?
ಸಭಾಧ್ಯಕ್ಷರೇ, ಅಲ್ಲ ಅವರು ಮಾತಾಡ್ತಾ ಇದಾರ,
ಯಾಕ್ರಿ ಇದೆಲ್ಲ? ನೀವು ಸಮರ್ಸ್ಕೊಳಕ್ ಹೋಗ್ಬೇಡಿ.
ಹಾ
ಬಹಳ ಬಹಳ ಹಗರಣಗಳು ಹೊರಗೆ
ಸ್ವಲ್ಪ ಆಯ್ತು ಕೂತ್ಕೊಳ್ರಿ, ಮಾತಾಡ್ತೀನಿ.
ಅಧ್ಯಕ್ಷ, ನಿಮಗೆ ಯಾರು ಅರ್ಜಿ
ಅಲ್ಲ ನೀವು ಕುತ್ಕೊಳ್ರಿ, ಅವ್ರು
ಏನ್ ಮಾಡ್ಬೇಕ್ರಿ ನೀವು?
ಕೊಟ್ಟವ್ರೆ ಮಾನ ಹೋಗಿದೆ ಅಂತ
ಮಾತಾಡ್ತಾ ಇದಾರೆ ವಿರೋಧ ಪಕ್ಷದ ನಾಯಕರು, ಆಮೇಲೆ
ಏ
ಹೇಳಿ.
ಅಧ್ಯಕ್ಷರೇ, ಇಲ್ಲಿ ಕೇಳಿ ಅಧ್ಯಕ್ಷರೇ,
ಸಮರ್ಥನೆ ಮಾಡೋ ಉತ್ತರ ಕೊಡುವಾಗ ಹೇಳ್ತಾರೆ, ಕುತ್ಕೊಳ್ರಿ.
ಈಗ ಏ ರೇ ರೇ ಒಂದ್ ಸ್ವಲ್ಪ ಇರ್ರಿ, ನನಗೆ ಕಾಲು
ಎಸ್ ಐ ಟಿ ಅವರು ತನಿಖೆ ಮಾಡಿ ಆರೋಪಿನ ಬಂಧನ ಮಾಡೋದು
ಆಯ್ತು,
ಬೆಳಕಳಲ್ಲ
ತಪ್ಪಾ?
ತಾವು ಕುತ್ಕೊಳ್ರಿ
ನಿಮ್ಮಂತವ್ರನ್ನ
ನಾನು ಸನ್ಮಾನ್ಯ ಅಧ್ಯಕ್ಷರೇ,
ರೇವಣ್ಣರ, ತಾವು
ಅದ್ರ ಬಗ್ಗೆ
ಸರ್.
ಕುತ್ಕೊಳ್ರಿ. ಅವ್ರು
ಮಾಡ್ಕೊಂಡಿದ್ದಾರೆ ಇವರು.
ನೋಡಿ, ನನಗೆ
ಮಾತಾಡ್ತಾ ಇದಾರ, ಅಲ್ಲ ಅವ್ರು
ಸನ್ಮಾನ್ಯ ಅಧ್ಯಕ್ಷರೇ,
ಕ್ಲಾರಿಫಿಕೇಶನ್ ಈಗ
ಮಾತಾಡಕತ್ತಾರ,
ಹತ್ತನೇ ಹೇಳ್ತಾರೆ
ಅಶೋಕ್ ಅವರೇ, ದಯಮಾಡಿ
ಅಲ್ಲ ಅವ್ರು ಮಾತಾಡಕತ್ತಾರ, ತಾವು ಕುತ್ಕೊಳ್ರಿ.
ನೀವು ಅವ್ರು ಮಾತಾಡೋದೇ ಇಲ್ಲ, ನಿಂತ್ಕೊಳ್ಳಿ.
ಅಲ್ಲ ಕೊಡ್ತಾ ಇಲ್ವಲ್ಲ, ಯಾವ ಎದ್ದು ನಿಂತ್ಕೊಂಡು ನಾನೇನ್ ಮಾಡ್ಲಿ?
ಅಲ್ಲಲ್ಲ ಅವ್ರು
ಮಾತಾಡ್ಬೇಕು ನೀವು, ಅವ್ರು ಮಾತಾಡೋದು ನೀವು ಮಾತಾಡ್ಬೇಕು.
ಒಂದ್ ನಿಮಿಷ ಅಶೋಕ್,
ಒಂದ್ ವೇಳೆ
ಅವ್ರು ಮಾತಾಡಕತ್ತಾರ,
ಒಂದ್ ಸ್ವಲ್ಪ ಮಾನ್ಯ ಸಬ್
ಅಲ್ಲ ನೀವು ಕುತ್ಕೊಳ್ರಿ, ಅವ್ರು ಮಾತಾಡ ಎರಡ್
ಮಾನ್ಯ ಅಧ್ಯಕ್ಷೆ,
ಹಣ ಒಂದ್ ವೇಳೆ ದುರುಪಯೋಗ ಆಗಿ
ನಿಮಿಷ ಕುತ್ಕೊಳ್ರಿ, ನೀವು ಕುತ್ಕೊಳ್ರಿ ಸರ್, ನೀವು ಕುತ್ಕೊಳ್ಳಿ ಸರ್.
ಈಗ ಮಾನ್ಯ
ಈಗ ವಿರೋಧ ಪಕ್ಷ
ಹೆಣ್ಣು ಮಕ್ಕಳು ಮಾನ ಹರಾಜಾದಾಗ ಆ ಹೆಣ್ಣು ಮಕ್ಕಳು ಮಾನ ಕಾಪಾಡೋದು ಯಾರು?
ಅಧ್ಯಕ್ಷ ಮಾನ್ಯ ಅಧ್ಯಕ್ಷ ದಯಮಾಡಿ ಈಗ ನಾನು ಈಲ್ಡಾಗಿಲ್ಲ, ನಾನು ಈಲ್ಡಾಗಿಲ್ಲ ಅಧ್ಯಕ್ಷ, ದಯಮಾಡಿ ನನಗೆ ಅವಕಾಶ ಕೊಡಬೇಕು.
ಮಕ್ಕಳು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನನ್ನ ಹೆಸರು ಹೇಳಿದ ಮೇಲೆ ನಾನು ಮಾತಾಡಕ್ಕೆ ನನಗೆ ಹಕ್ಕಿದೆ.
ಸ್ವಾಮಿ, ಎಸ್ I T separate ಅವ್ರ ಅವಕಾಶ ಕೊಡಿ.
ಸಭಾ ರೇ ಕೂತ್ಕೊಳ್ರಿ, ಹೇಳ್ತೀನಿ, ನನಗೆ ಗೊತ್ತಿದೆ ನಿಮ್ಮ ಒಂದು ಸ್ವಲ್ಪ ಮಾನ್ಯ ಅಧ್ಯಕ್ಷೆ.
ಇಲ್ಲಿ ಮಾತಾಡಪ್ಪ ನೀನು, ಈ ಕಡೆ ಮಾತಾಡು.
ನಾರಾಯಣ ಸ್ವಾಮಿ ನೀವು ಕುತ್ಕೊಳ್ಳಿ.